ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ಇಡ್ಲಿ ದೋಸೆ ಹಿಟ್ಟು fermentation ಆಗೋದೇ ಲೇಟ್ ಆಗುತ್ತೆ. ಅದರಲ್ಲೂ eno ಸೋಡಾ ಯಾವುದನ್ನು ಬಳಸದೆ ನಾವು ನ್ಯಾಚುರಲ್ಲಾಗಿ ಇಡ್ಲಿ ಹಿಟ್ಟನ್ನು ಯಾವ ರೀತಿ fermentation ಮಾಡೋದು ಅನ್ನೋದು ಈ ಟಿಪ್ಸನ್ನು ಬಳಸಿ ಮಾಡಿದ್ರೆ ತುಂಬಾ ಈಸಿಯಾಗಿ ಇಡ್ಲಿ ಹಿಟ್ಟನ್ನು ಹುದುಗಿಸ್ಕೊಳ್ಬೋದು. ಸೊ ಹಾಗಾದರೆ ನೋಡೋಣ ಬನ್ನಿ ವಿಡಿಯೋನ. ನೋಡಿ, ಇಲ್ಲಿ ಅಕ್ಕಿ ಅಕ್ಕಿಯನ್ನು ನೆನೆಸಿ ಇಟ್ಟಿದ್ದೀನಿ ನಾನು ಇಡ್ಲಿಗೆ. ಇದರ ಜೊತೆಯಲ್ಲೇ ಉದ್ದಿನಬೇಳೆಯನ್ನು ನೆನೆಸ್ಕೊಬೇಕಾಗುತ್ತೆ. ಆರು ಅವರ್ ಒಂದು ಏಳು ಅವರ್ ಅಕ್ಕಿಯನ್ನು ನೆನೆಸ್ತೀವಲ್ವ, ಅದೇ ಜೊತೆಯಲ್ಲೇ ಉದ್ದಿನಬೇಳೆ ಹಾಕಿ ನೆನೆಸಿಟ್ಬಿಡ್ರಿ. ನಾವು ಮಾಡೋ ತಪ್ಪೇನೆಂದರೆ, ಇನ್ನು ಎರಡು ಅವರಲ್ಲಿ ರುಬ್ತೀವಿ ಅನ್ನೋ ಟೈಮಲ್ಲಿ ಉದ್ದಿನಬೇಳೆ ಅವಲಕ್ಕಿ ಸಬ್ಬಕ್ಕಿ ನೆನೆಸ್ಬೇಕಾದ್ರೆ ಎರಡು ಅವರಲ್ಲಿ ಹಾಕಿ ನೆನೆಸಿ ರುಬ್ತೀವಿ. ಆ ಟ ಆ ರೀತಿ ಮಾಡಿದ್ರೆ ಇಡ್ಲಿ ಹಿಟ್ಟು ಉದಕ್ ಬರಲ್ಲ. ಮಾಮೂಲಿ ಅವಲಕ್ಕಿ ಸಬ್ಬಕ್ಕಿಯನ್ನು ಇನ್ನು ಎರಡು ಅವರಲ್ಲಿ ರುಬ್ತೀವಿ ಅನ್ನೋ ಟೈಮಲ್ಲೇ ನೆನೆಸ್ಕೊಳ್ಳಿ. ಉದ್ದಿನಬೇಳೆ ಮಾತ್ರ ಅಕ್ಕಿ ಜೊತೆಯಲ್ಲಿ ನೆನೆಸಿಡಿ. ಈ ಟಿಪ್ಪನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಈಗ ಮಾಮೂಲಿ ಇಡ್ಲಿ ದೋಸೆ ಹಿಟ್ಟಿಗೆ ಯಾವ ರೀತಿ ರುಬ್ತೀರೋ ಅದೇ ರೀತಿ ನಾನು ಇಡ್ಲಿಗೆ ರುಬ್ಕೊಂಡಿದ್ದೀನಿ. ನೈಟಲ್ಲಿ ಈಗ ತುಂಬ ಚಳಿ ಇರೋದ್ರಿಂದ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಡ್ಲಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ಈ ರೀತಿ ಕೈಯಿಂದ ಮಿಕ್ಸ್ ಮಾಡಿದ್ರೇ ಬೇಗ ಹಿಟ್ಟು fermentation ಆಗೋದು. ಇದು ಟಿಪ್ ನಂಬರ್ ಟೂ. ಇದು ಕೈಯಲ್ಲೇ ಕಲಿಸ್ಕೊಳ್ಳಿ. ಉಪ್ಪು ಹಾಕಿದ್ರೆ ನಿಮಗೆ ಇಡ್ಲಿ ಹಿಟ್ಟು ಹುಳಿ ಬರ್ಬೋದು ಅಂದ್ಕೊಂಡಿರ್ಬೋದು. ಈ ಚಳಿಗಾಲದಲ್ಲಂತೂ ಹುಳಿ ಬರೋದಿಲ್ಲ, ಕರೆಕ್ಟಾಗಿ fermentation ಆಗುತ್ತೆ. ಹಾಗೆ ಹಾಗೆಯೇ ಒಂದು ಕುಕ್ಕರ್ಗೆ ಬಿಸಿ ನೀರು ನೋಡಿ, ಈ ರೀತಿ ಬಿಸಿ ನೀರನ್ನು ಹಾಕಿ ನಾವು ಯಾವ ಪಾತ್ರೆಯಲ್ಲಿ ಇಡ್ಲಿ ಹಿಟ್ಟು ರುಬ್ಬಿಟ್ಟಿರ್ತೀವೋ ಅದರ ಕಾಲು ಭಾಗ ಪಾತ್ರೆ ಮುಣುಗಬೇಕು ಅಷ್ಟು ಬಿಸಿ ನೀರನ್ನು ಹಾಕಿ ಕುಕ್ಕರ್ ನೋಡಿ, ಕುಕ್ಕರಲ್ಲಿರೋ ಗ್ಯಾಸ್ ಕಿಟ್ಟನ್ನು ಹಾಕಿ ಸೇಮ್ ಈ ಥರ ಟೈಟಾಗಿ ಮುಚ್ಚಳ ಹಾಕಿ ಎಲ್ಲಾದರೂ ಬೆಚ್ಚಗಿರೋ ಜಾಗದಲ್ಲಿ ಒನ್ ನೈಟು fermentation ಮಾಡೋಣ. ನೋಡಿ, ಈಗ ಬೆಳಗ್ಗೆ ನಾನು ಕುಕ್ಕರನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೈಟಲ್ಲಿ ಎಂಟು ಗಂಟೆಗೆ ರುಬ್ಬಿದೆ, ಬೆಳಗ್ಗೆ ಎಂಟು ಗಂಟೆಯಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಅದರಲ್ಲೂ eno ಸೋಡಾ ನಾನು ಯಾವುದನ್ನು ಬಳಸಿಲ್ಲ, ನೀವೇ ನೋಡಿದ್ರಲ್ವ, ಬರೀ ಉಪ್ಪು, ಜಸ್ಟ್ ಉಪ್ಪು ಮಾತ್ರ ನಾನು ಹಾಕಿ ಕಲಸಿಟ್ಟಿದ್ದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ. ಅದರಲ್ಲೂ ಗೂಡು ಗೂಡಾಗಿ ಆ ಹಿಟ್ಟನ್ನೋದು fermentation ಆದ್ರೇ ಇಡ್ಲಿ ಆಗಲಿ ದೋಸೆ ಆಗಲಿ ಚೆನ್ನಾಗಿ ಬರೋದು. ನಮಗೆ ಇಡ್ಲಿ ಮೃದುವಾಗಿ ಬರಿಲ್ಲ, ಗಟ್ಟಿ ಅಂತ ಅಂದ್ಕೊಳ್ಳೋರು ಈ ರೀತಿ ಹಿಟ್ಟನ್ನು ಉದುಗಿಸಿ ಮಾಡಿ ಒಂದು ಸಾರಿ ನೋಡಿ, ಮಲ್ಲಿಗೆ ರೀತಿ ಇಡ್ಲಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು fermentation ಆಗಿದೆ. ಅದರಲ್ಲೂ ನೀವು ಕ್ವಾಂಟಿಟಿನೂ ಅಷ್ಟೇ ಎಷ್ಟು ಹಾಕ್ಕೊಳ್ತೀರಾ ಇಡ್ಲಿಗೆ ಅನ್ನೋದು ನೋಡಿ ಹಾಕ್ಕೊಳ್ಳಿ, ಒದಗಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇಂಥ ಚಳಿಯಲ್ಲೂ ಈ ರೀತಿ ಇಡ್ಲಿ ಹಿಟ್ಟು ಉದ್ಗಿದೆ ಅಂದರೆ ನಾನು ತುಂಬಾ ಖುಷಿ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಇಡ್ಲಿ ಹಾಕೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಈ ರೀತಿ ನೀವು ಈ ಟಿಪ್ಸನ್ನು ಬಳಸಿ ಜಸ್ಟು ನಾನು ಯಾವ ರೀತಿ ಮಾಡಿದೆ ಅದೇ ರೀತಿಯೇ ವೀಡಿಯೋ ಸ್ಕಿಪ್ ಮಾಡಿದೆ ಮಧ್ಯೆ ಮಧ್ಯೆ ನೋಡಿ ನಿಮ್ಮನೇಲೂ ಸಹ ಇಡ್ಲಿ ಹಿಟ್ಟನ್ನು ಇದೇ ರೀತಿ fermentation ಮಾಡಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಮಾಡಿ.